ನಮಸ್ಕಾರ ಎಲ್ರಿಗೂ, welcome back to my channel. So previous ವಿಡಿಯೋನಲ್ಲಿ ನಾನು ಗಾರ್ಡನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿದ್ದೆ, ಹೊಸ ಗಿಡಗಳು ಹಾಕಬೇಕು ಅಂತ. ಸೊ ಇಲ್ಲಿ ಯಾವ್ಯಾವ ಸೀಡ್ಸ್ ಹಾಕಬೇಕು ಅಂತ ಇವಾಗ ಸ್ವಲ್ಪ ಸ್ವಲ್ಪ ಸೀಡ್ಸ್ ಎತ್ತಿಟ್ಕೊಂಡಿದ್ದೀನಿ. ತುಂಬ ಹಾಕ್ತಾ ಇಲ್ಲ, because summer ಆಗಿರೋದ್ರಿಂದ ಕೆಲವು ಸಲ ಜರ್ಮಿನೇಷನ್ಗೆ ಪ್ರಾಬ್ಲಮ್ ಆಗ್ಬೋದು ಅಂತ. ನೋಡಿ, ಇದು ಟೊಮೆಟೊ ಬೀಜ. ಇದು ಕೆಮಿಕಲಿ ಟ್ರೀಟೆಡ್, ಅಂದರೆ ಬೇಗ ಸೀಡ್ಸ್ ಹಾಳಾಗಬಾರ್ದು ಅಂತ ಈ ಥರ ಮಾಡ್ತಾರೆ. ಆ್ಯಂಡ್ ಇದು ಬ್ರಿಂಜಾಲ್ ಸೀಡ್ಸ್, ಬದನೆ ಬೀಜ. ಆ್ಯಂಡ್ ಇದು ಅಷ್ಟೇ, ನೀವು ನೋಡ್ಬೋದು ಎರಡು ಬೇರೆ ಬೇರೆ ವೆರೈಟಿ ಬದನೆ ಬೀಜ. ಆ್ಯಂಡ್ ಇದು ಮೆಣಸಿನ್ಕಾಯಿ, ಡಿಫ್ರೆಂಟ್ ವೆರೈಟಿ ಮೆಣಸಿನ್ಕಾಯಿ, ಈ ಥರ ಪುಟ್ಟ ಪುಟ್ಟದಾಗಿ ರೌಂಡಾಗಿ ಬರುತ್ತೆ. ಸೊ ಆನ್ಲೈನಲ್ಲೇ ತರಿಸಿರೋದು. ಆ್ಯಂಡ್ ಇದು ಲಾಂಗ್ ಬೀನ್ಸ್ ಸೀಡ್ಸ್, ಇದು ಬೀನ್ಸ್ ಸೀಡ್ಸ್ ನೋಡಿ. ಆ್ಯಂಡ್ ಇದು ಹಾಗಲಕಾಯಿ ಬೀಜ. ಆ್ಯಕ್ಚುಲಿ ನಾನು ಯಾವುದೂ ಕ್ರೀಪರ್ ಹಾಕಬಾರ್ದು ಅಂದ್ಕೊಂಡೆ, ಬಟ್ ಪ್ರೀವಿಯಸ್ಲಿ ಪುಟ್ಟ ಪುಟ್ಟ ಹಾಗಲಕಾಯಿ ಇದು ಸೀಡ್ಸ್ ಹಾಕಿದ್ದೆ. I think ಬಿಸಿಲು ಜಾಸ್ತಿ ಇರೋದಕ್ಕೂ ಏನಾಯಿತು ಅಂತ ಗೊತ್ತಿಲ್ಲ, ಅದು ನೀಟಾಗಿ ಜರ್ಮಿನೇಟ್ ಆಗಿಲ್ಲ. ಸೊ ಹಾಗಾಗಿ ಇದನ್ನು ಹಾಕ್ತಾಯಿದ್ದೀನಿ. ಇದ್ರ ಜೊತೆ ಇದು ಸಬ್ಸಿಗೆ ಸೊಪ್ಪಿನ ಬೀಜ, ನೀವು ನೋಡ್ಬೋದು ಜೀರಿಗೆ ಥರನೇ ಇದೆ. ನೆಕ್ಸ್ಟ್ ಇಲ್ಲಿ ನೋಡಿ, ಇದು ಕೆಂಪು ಮೂಲಂಗಿ ಬೀಜ ಇದು. ಸೊ ಇದು ಅಷ್ಟೇ ಸುಮಾರಷ್ಟು ಸೀಡ್ಸ್ ಇತ್ತು, ಸೊ ಟ್ರೈ ಮಾಡೋಣ ಅಂತ. ಅದಾದಮೇಲೆ ತುಂಬ ಇಂಟ್ರೆಸ್ಟಿಂಗ್, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ. ಇದು ಸೀಮೆ ಬದನೆಕಾಯಿ, ಎಲ್ರಿಗೂ ಗೊತ್ತಿರತ್ತೆ. ಇದು ತೊಗೊಂಬಂದು ಆ್ಯಕ್ಚುಲಿ ನಾನು ಅಡುಗೆಗೆ ಅಂತ ತಂದಿದ್ದು. ಸೊ ಫ್ರಿಜ್ಜಲ್ಲಿ ಹಾಗೆ ಉಳಿದ್ಬಿಟ್ಟಿತ್ತು. ಸೊ ನೋಡಿದಾಗ ಇಲ್ಲಿ ನೋಡಿ ರೂಟ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಇಲ್ಲಿ ನೋಡಿ ಚಿಗುರು ಕೂಡ ಚೆನ್ನಾಗಿದೆ. ಸೊ ಎರಡಿತ್ತು, ಎರಡು ಆ ಥರ ರೂಟ್ಸ್ ಬಂದಿದೆಯಲ್ಲ, ಸೊ ಹಾಕೋಣ ಅಂತ. ಈ ಮುಂಚೆ ಒಂದು 3-4 ಸಲ ಹಾಕಿದ್ದೆ, ಅದು ಯಾಕೋ ಸರಿಯಾಗಿ ಜರ್ಮಿನೇಟೇ ಆಗಿಲ್ಲ. ಸೊ ನಾನು ಈ ಪೂರ್ತಿ ಸೀಮೆ ಬದನೆಕಾಯಿನ ಹಾಕ್ತೀನಿ. ಕಟ್ ಮಾಡ್ಕೊಬೋದು, ಬಟ್ ಪರವಾಗಿಲ್ಲ, ಇಷ್ಟು ಹಾಕ್ತೀನಿ. ನೋಡೋಣ ಈ ಸಲ ಹೇಗೆ ಜರ್ಮಿನೇಟ್ ಆಗತ್ತೆ ಅಂತ. ಇದು ಸ್ವಲ್ಪ ಜಾಸ್ತಿ ರೂಟ್ಸ್ ಎಲ್ಲ ಬಂದಿದೆ ನೋಡಿ. ಜಸ್ಟ್ ಹೀಗೇ ಜರ್ಮಿನೇಟ್ ಮಾಡೋದು. ರೂಟ್ಸ್ ಕೂಡ ಇಲ್ಲಿ ಸೈಡಿಂದ ಬರ್ತಾ ಇದೆ ನೋಡಿ. ಆ್ಯಂಡ್ ಇದು ಹೊಸ ಚಿಗುರು. ಸೊ ಇದ್ರ ಸೀಡ್ಸ್ ಆ್ಯಕ್ಚುಲಿ ಸಿಗೋದಿಲ್ಲ ಮಾರ್ಕೆಟಲ್ಲಿ, ಈ ಥರ ಸೀಮೆ ಬದನೆಕಾಯಿ ಸಿಗುತ್ತಲ್ಲ, ಅದನ್ನೇ ತಂದು ಈ ಥರ ಮೊಳಕೆ ಬರೋವರೆಗೂ ಸ್ವಲ್ಪ ವೆಯ್ಟ್ ಮಾಡಿ ಆಮೇಲೆ ಹಾಕಬೇಕಾಗತ್ತೆ. ಇದು ಕ್ರೀಪರ್ ವೆರೈಟಿ, ಬಟ್ ತುಂಬ ಕಾಯಿಗಳು ಬಿಡುತ್ತೆ. ಸೊ ಇವಾಗ ಮೇಲೆ ಟೆರೆಸ್ಗೆ ಹೋಗಿ ಸ್ವಲ್ಪ ನೆನ್ನೆ ಕ್ಲೀನಿಂಗ್ ಎಲ್ಲ ಮುಗಿಸಿದ್ದೀನಲ್ಲ, ಸ್ವಲ್ಪ ಗೊಬ್ಬರ ಹಾಕಬೇಕು ಅಂದ್ಕೊಂಡಿದ್ದೀನಿ. vermicompost ಆನ್ಲೈನಲ್ಲೇ ತರಿಸಿದ್ದು. ಸೊ ಅದು ಹಾಕಿಬಿಟ್ಟು ನೆಕ್ಸ್ಟ್ ಈ ಗಿಡಗಳನ್ನ ಹಾಕ್ತೀನಿ, ಆಮೇಲೆ ಈ ಬೀಜಗಳನ್ನೂ ಹಾಕ್ತೀನಿ. ಆ್ಯಂಡ್ ಅದ್ರ ಜೊತೆ ಇಲ್ಲಿ ನೋಡಿ, ಇದು ಮೆಂತ್ಯ, ನಾರ್ಮಲ್ ನಮ್ಮ ಕಿಚನಲ್ಲಿ ಯೂಸ್ ಮಾಡ್ತೀವಲ್ಲ ಅದೇ. ಸೊ ಇದನ್ನು ಹಾಕ್ತಾಯಿದ್ದೀನಿ. ಆ್ಯಂಡ್ ಧನ್ಯ ಲಾಸ್ಟ್ ಟೈಮ್ ಹಾಕಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಸೊ ಅದೇ ಸೀಡ್ಸ್ ಯೂಸ್ ಮಾಡ್ತಾಯಿದ್ದೀನಿ. ನಾರ್ಮಲ್ ಅಂಗಡಿನಲ್ಲಿ ತಂದಿದ್ವಲ್ಲ ಅಡುಗೆಗೆ ಅಂತ, ಸೇಮ್ ಇದೆರಡು ಅದೇ ನಮ್ಮ ಕಿಚನಲ್ಲಿರೋದೇ ನಾವು ಯೂಸ್ ಮಾಡ್ಕೊಬೋದು. ಸೊ ಅಡಿಷ್ನಲ್ ಆಗಿ ಇದಕ್ಕೋಸ್ಕರ ದುಡ್ಡು ಖರ್ಚು ಮಾಡೋ ನೆಸೆಸಿಟಿ ಇಲ್ಲ. ಈ vermicompost ನಾನು ಆನ್ಲೈನಲ್ಲಿ ತರಿಸಿದ್ದು, ತುಂಬ ದಿನಗಳಿಂದ ಹಾಗೆ ಇಟ್ಬಿಟ್ಟಿದ್ದೆ. ಸೊ ಇವಾಗ ಓಪನ್ ಮಾಡ್ಕೊತಾ ಇದ್ದೀನಿ ನೋಡಿ. ಸೊ ಇದೆಲ್ಲ ಗ್ರೋ ಬ್ಯಾಗಿಗೆ ಒಂದು ಸ್ವಲ್ಪ ಸ್ವಲ್ಪ ಹಾಕ್ತಾ ಇದ್ದೀನಿ.
ಗೊಬ್ಬರನ ನಾವು ರೆಗ್ಯುಲರಾಗಿ ಕೊಡಬೇಕಾಗತ್ತೆ. ಸಮ್ಮರ್ ಆಗಿರೋದ್ರಿಂದ ಸ್ವಲ್ಪ ಲಿಕ್ವಿಡ್ ಫರ್ಟಿಲೈಸರ್ಸ್ನ ಕೊಡೋಣ ಅಂತ ಅಂದ್ಕೊಂಡಿದ್ವಿ. ಸೊ ಹಾಗಾಗಿ ಜಸ್ಟ್ ಸ್ವಲ್ಪ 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 ಎಲ್ಲ ಗ್ರೋ ಬ್ಯಾಗ್ಸ್ಗೆ ಮತ್ತು ಪಾಟ್ಸ್ಗೆ ಹಾಕ್ಕೊಂಬರ್ತಾ ಇದ್ದೀನಿ. ಈ ಥರ ಹಾಕ್ಬಿಟ್ಟು first layer of the soil ಇರುತ್ತಲ್ಲ, ಅದನ್ನ ಕ್ಲೋಸ್ ಮಾಡ್ಬೋದು. ನೋಡಿ, ಇಲ್ಲಿ ಸೀಮೆ ಬದನೆಕಾಯಿ ಆಲ್ರೆಡಿ ನಾನು ಹಾಕಿದ್ದೀನಿ. ಈ ಸಲ ಅಟ್ಲೀಸ್ಟ್ ಎರಡರಲ್ಲಿ ಒಂದಾರು ನೀಟಾಗಿ ಜರ್ಮಿನೇಟ್ ಆಗಲಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಥರ ಆ್ಯಕ್ಚುಲಿ vermicompost ಹಾಕಾದ್ಮೇಲೆ just first layer of the soil ಇದೆಯಲ್ಲ, ಅದು ಸ್ವಲ್ಪ ಮಿಕ್ಸ್ ಮಾಡ್ಕೊಬೇಕು. ಆ್ಯಂಡ್ ಇಲ್ಲಿ ಧನ್ಯ ಹಾಕ್ತಾ ಇದ್ದೀನಿ. ಧನ್ಯ ಜರ್ಮಿನೇಟ್ ಆಗೋಕ್ಕೆ ಹತ್ತತ್ರ 10ರಿಂದ 12 ದಿನ ಬೇಕಾಗತ್ತೆ. ಹೊಸ ಗಾರ್ಡನರ್ಸ್ ಯಾರಾದರೂ ಇದ್ದರೆ ಫಸ್ಟು ನೀವು ಧನ್ಯ ಹಾಕಬೇಡಿ, ಫಸ್ಟ್ ನಾನು ಮೆಂತ್ಯ ಹಾಕಿ ಅಂತ ಹೇಳ್ತೀನಿ. Because ಮೆಂತ್ಯ ಸೊಪ್ಪನ್ನು ನಾವು ಅಟ್ಲೀಸ್ಟ್ ವಿತಿನ್ 1 ಮಂತ್ ಅಥವಾ 1 ತಿಂಗಳಲ್ಲಿ ನಾವು ಹಾರ್ವೆಸ್ಟ್ ಮಾಡ್ಕೊಬೋದು. ಬಟ್ ಧನ್ಯ ಹಾಕಿದರೆ ಆ್ಯಕ್ಚುಲಿ ಅದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸೊ ಮೆಂತ್ಯ ಮತ್ತು ಧನ್ಯಾನ ಬೇರೆ ಬೇರೆ ಗ್ರೋ ಬ್ಯಾಗ್ಸ್ಗೆ ಹಾಕಿದ್ದೀನಿ. ನೋಡಿ, ಇದು ಹಾಗಲಕಾಯಿ ಬೀಜ, ಇದನ್ನು ಒಂದು ಗ್ರೋ ಬ್ಯಾಗ್ಗೆ ಹಾಕ್ಕೊತಾ ಇದ್ದೀನಿ. 3 ಹಾಗಲಕಾಯಿ ಬೀಜನೂ ಒಂದೇ ಗ್ರೋ ಬ್ಯಾಗಿಗೆ ಹಾಕ್ತಾ ಇದ್ದೀನಿ. ಸೊ ಹೇಗೆ ಜರ್ಮಿನೇಟ್ ಆಗುತ್ತೆ ನೋಡಬೇಕು. ಆ್ಯಕ್ಚುಲಿ ಸ್ವಲ್ಪ ಜರ್ಮಿನೇಟ್ ಆದಮೇಲೆ ಮಲ್ಚಿಂಗ್ ಕೂಡ ಮಾಡಬೇಕು, because ತುಂಬ ಬಿಸಿಲಿರೋದ್ರಿಂದ ಬೇಗ ಮಣ್ಣು ಒಣಗತ್ತೆ. ಸೊ ಈ ಥರ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಗಿಡ ಬೆಳೆದ ಮೇಲೆ ನೋಡ್ತೀನಿ ಅದು ಏನು ಮಾಡ್ಬೋದು ಅಂತ. ಈ ಗ್ರೋ ಬ್ಯಾಗ್ನಲ್ಲಿ ಆ್ಯಕ್ಚುಲಿ ಮುಂಚೆ ಕಡಲೆ ಕಾಯಿ ಗಿಡ ಬಂದಿತ್ತು, ಅದರಲ್ಲೇ ಬೋಗನ್ವಿಲ್ಲ ಗಿಡ ಕೂಡ ಇರೋದು. ಯೂಶ್ವಲಿ ಗಾರ್ಡನಿಂಗ್ ಕೆಲಸ ಮಾಡುವಾಗ ಆ್ಯಕ್ಚುಲಿ ಒಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ಈ ಕೆಲಸ ಮಾಡೋಕ್ಕಾಗಲ್ಲ, ತುಂಬ ಲೇಟ್ ಆಗತ್ತೆ. ಆ್ಯಂಡ್ ಕೈಯೆಲ್ಲ ಮಣ್ಣಾಗಿರತ್ತಲ್ಲ, ಸೊ ಸ್ವಲ್ಪ ಕಷ್ಟನೂ ಆಗುತ್ತೆ ಹ್ಯಾಂಡಲ್ ಮಾಡೋದು. ಸೊ ಇಲ್ಲಿ ನಾನು ಸಬ್ಸಿಗೆ ಸೊಪ್ಪಿನ ಬೀಜ ಹಾಕಿದ್ದೀನಿ. ಆ ಗಾರ್ಡನಲ್ಲಿ ಬಂದಾಗೆಲ್ಲ 1 2 ಈ ಥರದ ಮಲ್ಬೇರಿ ಸಿಗತ್ತೆ. ಸೊ ತಂದಿದ್ದ ಎಲ್ಲ ಬೀಜಗಳು, ಬೀನ್ಸ್ ಬೀಜ ಆಗಿರ್ಬೋದು, ಲಾಂಗ್ ಬೀನ್ಸ್ ಆಗಿರ್ಬೋದು, ಎಲ್ಲ ಒಂದೊಂದು ಗ್ರೋ ಬ್ಯಾಗಿಗೆ ಹಾಕಿದ್ದೀನಿ. ಇದ್ರ ಅಪ್ಡೇಟ್ ನಾನು ಮುಂದಿನ ದಿನಗಳಲ್ಲಿ ಕೊಡ್ತೀನಿ. ನೋಡಿ, 4 ಹಣ್ಣುಗಳು ಸಿಕ್ಕಿದೆ. ಪ್ರೀವಿಯಸ್ ವೀಡಿಯೋ ಹಾಕಾದ್ಮೇಲೆ ಗ್ರೋ ಬ್ಯಾಗ್ಸ್ ಬಗ್ಗೆ ಕೆಲವರು ಕೇಳ್ತಾ ಇದ್ರಿ, ಯಾವ ಥರದ ಗ್ರೋ ಬ್ಯಾಗ್ಸ್ ತೊಗೊಬೇಕು ಅಂತ. ನೀವು ನೋಡ್ಬೋದು, ಈ ಗ್ರೋ ಬ್ಯಾಗ್ಸ್ ಒಳಗಡೆ ನೋಡಿ ಆರೆಂಜ್ ಕಲರ್ ಇದೆ, ಸ್ವಲ್ಪ ಗಟ್ಟಿ ಇದೆ ಆ್ಯಕ್ಚುಲಿ. ಇದು ನಾನೆಲ್ಲ ಆನ್ಲೈನಲ್ಲೇ ತರಿಸಿದ್ದು. ನಿಮಗೆ ಗ್ರೋ ಬ್ಯಾಗ್ಸ್ ಇಷ್ಟ ಇಲ್ಲ ಅಂದರೆ ಪೇಂಟ್ ಬಕೆಟ್ಸ್ ನಿಮ್ಮಲ್ಲಿ ಇದ್ದರೆ ಆ್ಯಕ್ಚುಲಿ ಅದು ಬೆಸ್ಟ್ ಆಪ್ಷನ್. ಆ್ಯಕ್ಚುಲಿ ನನ್ನ ಹತ್ರ 9 ಇಂಚಸ್ ಗ್ರೋ ಬ್ಯಾಗಿಂದ 18 ಇಂಚಸ್ ಗ್ರೋ ಬ್ಯಾಗ್ವರೆಗೂ ಸುಮಾರಷ್ಟು ಗ್ರೋ ಬ್ಯಾಗ್ಗಳಿದೆ. ನೋಡಿ, ಈ ಥರ ವೈಟ್ ಇರುತ್ತಲ್ಲ ಒಳಗಡೆ, ಈ ಥರ ಗ್ರೋ ಬ್ಯಾಗ್ ಸ್ವಲ್ಪ ಕಡಿಮೆ ಆ್ಯಕ್ಚುಲಿ ಬಳಕೆ ಬರೋದು. ಆಲ್ಮೋಸ್ಟ್ 1.5 ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ಬಿಸಿಲಿಗೆ ಎಷ್ಟು ಶೇಡ್ ಆಗಿದೆ. ಸೊ ಇದು 18 ಇಂಚಸ್ ಗ್ರೋ ಬ್ಯಾಗು, ತುಂಬ ದೊಡ್ಡ ಗ್ರೋ ಬ್ಯಾಗ್ ಅದು. ಅದರಲ್ಲಿ ನಾವು ಆ್ಯಕ್ಚುಲಿ ಪಪಾಯ ಗಿಡ ಎಲ್ಲ ಆರಾಮಾಗಿ ಬೆಳಿಬೋದು. ಇಲ್ಲಿ ನೋಡ್ತಾ ಇದ್ದೀರ ಅನ್ಸುತ್ತೆ ನೋಡಿ, ವೈಟ್ ಪ್ಯಾಚಸ್ ಎಲ್ಲ ಬಿಸಿಲಿಗೆ ಅದು ಹಾಳಾಗ್ತಾ ಇದೆ.
ಸೊ ಯಾವಾಗಲೂ ಗ್ರೋ ಬ್ಯಾಗ್ಸ್ ತೊಗೊಳುವಾಗ ಬೆಟರ್ ಕ್ವಾಲಿಟಿ ಗ್ರೋ ಬ್ಯಾಗ್ಸ್ನ ತೊಗೊಂಡ್ರೆ ಒಳ್ಳೆಯದು, ತುಂಬ ದಿನಗಳ ಕಾಲ ಬಾಳಿಕೆ ಬರುತ್ತೆ. ನೋಡಿ, ಈ ಗ್ರೋ ಬ್ಯಾಗ್ಗಳ ಥರ ಗ್ರೋ ಬ್ಯಾಗ್ ಸ್ವಲ್ಪ ಗಟ್ಟಿ ಕೂಡ ಇದೆ. ಇದು 15 inches grow bag, 15 into 12 inches. ಅದ್ರ ಪಕ್ಕದಲ್ಲಿರೋದು 15 into 15 inches. ನೋಡಿ, ತುಂಬ ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿ. ಇದು ಕೂಡ ಒಂದು ವರ್ಷದ ಮೇಲೆ ಆಯಿತು, ಸ್ವಲ್ಪನೂ ಕಲರ್ ಕೂಡ ಫೇಡ್ ಆಗಿಲ್ಲ, ಆಮೇಲೆ ಆ ಕ್ವಾಲಿಟಿನೂ ಹಾಗೆ ಇದೆ. ಸೊ ಈ ಥರದ ಗ್ರೋ ಬ್ಯಾಗ್ಸ್ ತೊಗೊಳ್ಳಿ. ಈ ಥರ ವೈಟ್ ಕಲರ್ ಒಳಗಡೆ ಇರುತ್ತಲ್ಲ, ಆ ಥರದ್ದು ತೊಗೊಂಡ್ರೆ ಸ್ವಲ್ಪ ಬೇಗ ಹಾಳಾಗತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Thank you so much for watching.